ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚೊಲ್ಲಾರ್ ಪೂರ? ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂಂದುಲ್ಲಾರ, ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಲೈಕ್ ಕೊರಿಯರ್ಲ ಮರಪುಚ್ ಪನೊಂದು. ನಿನಿತ ವಿಷಯದಾದ ಗೊತ್ತುಂಡೆ, ಅಮ್ಮನ ಕೈಕೊಂಜಿ ನಿಕ್ಲೆ ಕೊಡದ ವಿಡಿಯೋ ಪಾಡ್ದೈತೆ. ಅಮ್ಮನ ಕೈಕ್ ಎಣ್ಣೆ ಬುರ್ದು ಚೂರು ತಾಗಂದತೆ. ಅಂಚ ಎಂಕೊಂಜಿ ಒತ್ತಿ ಮರ್ದು ಬಂಡಿರು. ನಮ್ಮ ಎಂಜ ಗೊತ್ತನೆ, ತೆಕ್ಕಿದ ಇರೆತ ಕೊಡಿ ಬರ್ಪುನಿ, ಐಲ್ನ ತಾರದ ಎಣ್ಣೆಲ್ಲ ಪಾಡ್ದು ಎಣ್ಣೆ ಮಂತದು ಐನು ಮುಟ್ಟ ಅವಡಿಗೆ ಬೇಗ ಸುಮಾರು ಆಪುನಿಗೆ. ಬೊಕ ಕಳೆ ಸಮೇತ ಇದಿನ ಸೂ ಮುಟ್ಟುನೆ ತೊಂಜಿತೆ. ನಮ್ಮ ಒವ್ವೆ ಮುಳ್ಳ ಮುಟ್ಟನಲ ಐನ ಗಾಯ ಪ್ರಂಚನ ಒರಿಪುನು. ಉಂದೆಟ್ ಗಾಯ ಪೂರ ತೂಪುನಿಗೆ ಪೋ ಸಾರಿ ಪೋಪುನಿಗೆ. ಅಂಚ ಒಂಜಿ ಟ್ರೈ ಮಂತ್ ತೂಕಂದು ಟ್ರೈ ಮಂತೊಂದುಲ್ಲೆ. ಎನ್ನ ಅಮ್ಮನ ಕೈಕ್ ಗುಣ ಅಂಡ ನಿಕ್ಲೆಗ್ಲ ಏರೆಗಂಡಲ ಯೂಸ್ ಆವು ಪಂಡದು ಈ ವಿಡಿಯೋ ಮಂತೊಂದುಲ್ಲೆ. ಬಲೆ, ಇನ್ನಿತ ವಿಡಿಯೋನು ಶುರು ಮನ್ಪುಗ. ತುಲೆ, ನಿಕ್ಲೆಗ್ ಈ ಮರತ ಗುರ್ತ ಇಪ್ಪು. ಎಂಕಲ್ನ ತುಳುಟು ತೆಕ್ಕಿದ ಮರ ಅಂತ ಪನ್ಪ. ನೆತ್ತ ಇಂಚ ಕೊಡಿ ಉಂಡತೆ, ನೆತ್ತ ಕೊಡಿ ದೆತ್ತು ದೆಪ್ಪೊಡು. ಬೊಕ ದಾದ ಗೊತ್ತುಂಡೆ, ಇಂಚ ಇಂಚ ಉರ್ತುನಗ ನೆಟ್ ಒಂಜಿ ಕೆಂಪು ಎಂಕುಲು ದುಂಬು ಮದ್ರೆಂಗಿ ಪಂಡುದು ಕೈಕ್ ಪೂರ ದೀವೊಂತ ಅಂಗೈಗ್ ಎಲ್ಯ ಉಪ್ಪುನಗ. ತುಲೆ, ಇರೆ ಮಲ್ಲ ಮಲ್ಲ ಬರ್ಪುಂಡು. ಉಂದೆಟ್ ಅಡ್ಡಿಯ ಪೂರ ಮನ್ಪೆರ್ ಈ ಇರೆಟ್. ತುಲೆ, ನಮಕ್ ಈತ್ ಕೊಡಿ ಯಾವು ಎಣ್ಣೆ ಬೆಚ್ಚ ಮನ್ಪೆರೆ. ನೇನ್ ಫಸ್ಟ್ ಎಣ್ಣೆನಿ ಫಸ್ಟ್ ಉಂದೆಟ್ ಪಾಡ್ದು, ಪಾತ್ರೆಗ್ ಪಾಡ್ದು ಚೂರು ನೇನ್ ಬೆಚ್ಚ ಮನ್ಪುಗ. ತುಲೆ, ನೇನ್ ಚೂರು ಇಂಚ ನಮ ಬೆಚ್ಚ ಮನ್ಪುಗ. ಉಂದು ಇತ್ತೆ ಪೊರ್ಲು ಇರೆ ಪೂರ ಇಂಚ ಬಾಡೋಡು. ಉಂದೆಟ್ ದಾದ ಪಂಡ, ನಮ್ಮ ಐತೆ ಸೂತಾಗಂಡ ಕಲೆ ಪೂರ ಒರಿಯುಂಡತೆ. ಉಂದು ಕಲೆ ಸಮೇತ ಪೋಪುನಿಗೆ. ಯಾನ್ಲ ಫಸ್ಟ್ ಟೈಮ್ ಟ್ರೈ ಮಂತಿನಿ, ಯಾನ್ ಮಂತಿಜಿ. ಅಂಚ ಅಮ್ಮಗೊಂಜಿ ಮಂತದ ತೂಕ ಅಂದ್. ಬೊಕ ಇತ್ತೆ ಅರ್ನ ಕೈ ದಾದ ಪಂಡ ಉಣ್ಗೊಂದು ಬೈದನು. ಉಣ್ಗೊಂದು ಬನ್ನಗ ಈ ಚಳಿಕ್ಲ ಜಾಸ್ತಿ ಅತೆ, ಒಯ್ತು ಬತ್ತುನು. ಐಕ್ ಹಿಂಗ್ ಬೇನೆ ಆಪುನು ಬೇನೆ ಆಪುನು ಪನ್ಪೆರ್. ನಿಜವಾದ ತೀಯರೆ ಪೋಂಡ ಉಣ್ಗುದುನು. ಅರೆ ಪಂಡ ದಾದ ಆಪುನು ಪಂಡ, ಇತ್ತೆ ಅವು ಪೂರ ಒಯ್ತು ಬತ್ತುನು, ಚೋಲಿಲ ಪೋತುನತೆ. ಅವು ಒಯ್ತು ಬತ್ತನಾಗ ಅರೆಗ್ ಹೆಂಗ್ ಜೋರು ಆತನು. ಉಂದು ಜೋರು ಆತಿಜಿ, ಸುಮಾರು ಆತನು. ಐಕ್ ಈ ಎಣ್ಣೆದ ಪಸೆ ಪೂಜಿಂಡ ಮಂತದು ಒಯ್ತು ಬತ್ತನೆ ಕಾಪುನತೆ. ಬೊಕ್ಕ ಉಂದು ಐನ ಕಲೆ ಸಮೇತ ಪೋಪುನಿಗೆ. ಅಂಚ ಒಂಜಿ ತೂಕ ಅಂದ್ ಟ್ರೈ ಮನ್ಪುಗ ಅಂದ್ ಎಣ್ಣೆ ಪೊರ್ಲು ಇತ್ತುಂಡತೆ. ಉಂದು ಉಂದು ಆವೊಡು.
ಎನ್ನ ಅಮ್ಮಗೊಂಜಿ ಮರ್ದಾಂಡ ನಿಕ್ಲೆಗ್ಲೇರೆ ಗಂಡಲ ಬೋಡಾಂಡ ಪನೊಲಿ ಅತ್ತ ಅಂಚ ವೀಡಿಯೋ ಮಂತದು ತೊಚ್ಪೌನಿ. ತುಲೆಂದಿತ್ತೆ ಪೊರ್ಲೊಂದು ಆ ಒಂದು ಬತ್ತುಂಡು. ಬೊಕ ಆಯ್ ಮರತ ಕೆತ್ತೆದ ಎಣ್ಣೆ ಮಂತುಂಡಲ ಆಪುನೊಂದು ಎಂಕಲ್ಪತಿ ಮಿತ್ತುದಾರ್ ಒರ್ತಿ ಪಂಡೇರಿ ಆನ ಇರೆ ದೆಪ್ಪುನಾಗ ಪಂಡೇರು ಅವು ಕೆತ್ತೆಲ ಎಣ್ಣೆ ಬೆಚ್ಚ ಮಂತುಂಡ ಐನ ಆಪುನೊಂದು. ಅಂಚ ಯಾನ್ ಫಸ್ಟ್ ಇತ್ತೆಂಜಿ ಉಂದೇನು ತೂಕ ಪಂಡುದು ಮಂತೊಂದುಲ್ಲೆ. ತುಲೆ ಇತ್ತೆ ಈತ್ ಬೆಚ್ಚ ಆಯಿನ ಯಾವು ನನ ನಮ್ಮಂದೆಕ್ ಎನ್ ತಾರೆದ ಎಣ್ಣೆ ಪಾಡ್ಗ. ನಾನು ಒಂತೆ ಎಣ್ಣೆ ಮೈತೆ ಐಕ್ ತಾರೆದ ಎಣ್ಣೆ ಮೈತೆ. ಅವು ಸೋಕು ಕೊದ್ದಿದುಂಡತೆ ಅವು ಒಂಥರ ಎಣ್ಣೆ ಕೆಂಪು ಬರ್ಪುನು ಆತನೇಟ ಕೊದ್ದಿಯಾಗ ಐನು ನಿಕ್ಲೆಗ್ ನಿಕ್ಲೆಗ್ ತೋಜೊಂದಿಪ್ಪು ಐನ ರಸ ಬುಡ್ಪುನ ಎಣ್ಣೆಗ್. ತುಲೆ ಕೆಂಪು ರಸ ಬುಡೊಂದುಂಡತೆ. ಅಂಚ ಐನ್ ಎಡ್ಡೆ ಕೊದ್ದಿನಗುಂಡತೆ ಅವು ಕೆಂಪಾಪುನು ಎಣ್ಣೆ. ಐದುಕ್ಕ ಐನ್ ಅಂದೆಕ್ ಮುಟ್ಟವಡು. ಇಂದೇ ಮೂಲು ತುಲೆ ಅಜ್ಜಿ ಪುಲ್ಲಿಗೆ ಬಿಸ್ಕೆಟ್ ಗಲಾಟೆ ಆಪುನೆ. ತುಲೆ ಸೋಕಿತ್ತ ಐನ ರಸ ಬುಡೊಂದುಂಡು. ಬಾರಿ ಎಡ್ಡೆ ಮರ್ದಿಗೆನು ತೂಕೋರ ಅಮ್ಮನ ಕೈಕ್ ಟ್ರೈ ಮಂತ್ ತೂಕ. ತೆಗೆ ಅಮ್ಮ ಇರ್ನ ಕೈ ತಚ್ಪಲಿನಿ ಇಂಚ ಇಂಚ ಬತ್ಕ ತುಲೆ ಅಮ್ಮನ ಕೈ ಇತ್ತೆ ಏಪಲದಲ ಕತ್ತು ಉಂಗುದುಂಡು ಅರೆಗಿತ್ತೆ ಅವು ನುಂಗುನಾಗ ಒಯ್ತು ಬತ್ತುನಿ ಅತ್ತೆ ವಿಷಯ.
ಸರಿ ಆಪುಜಿ.
ಸರಿ ಆಪು ಜತ್ತಮ್ಮ ತೂನಾಗ ಒಂಜಿ ತೂನಾಗ ಗೊತ್ತಾಪುನವು ನುಂಗುದು ನಾವು ಇತ್ತಿರೆಗ್ ಒಯ್ತು ಬತ್ತುನಿ ಚಲಿಕ್.
ಆಪುಂಡು.
ತುಲೆ ವಾ ಕಲ್ಲರ್ ಬತ್ತುನು ತುಲೆ ಕೆಂಪು ಕಲ್ಲರ್ ಬತ್ತುನು. ನಿನ್ನ ಚೌಲಿ ಆಯಿ ಬೊಕ್ಕ ಕೈಕ್ ಮುಟ್ಟ ಒಂದು ಇಪ್ಪೊಡಿಗೆ ಅಂಚ ಸುಮಾರು ಸಾರಿ ಮುಟ್ಟ ಹುಡುಗೆ ಕಲೆ ಸಮೇತ ಪೋಪುನಿಗೆ ತೂಕ. ತುಲೆ ಅಂದು ಪೊತ್ತುಲೆ ತವಿರೆ ಗಾಯಗ್ ಮುಟ್ಟುನಾಗ ಅಂಚ ಆಪುನೆ ಹೆಂಗ್ ಮರಲ ಬೆಚ್ಚ ಮೆಚ್ಚ ಪೂಜೆರಂಚ.
ಪೊತ್ತು ನಾವು.
ತುಲೆ ಗಾಯಗಿಂಚ ಪೂಜಿನ್ನಾಂಡು.
ಮುಲೆಲ್ಲ ಪೂಜಿ ಐಕ್ ಪೂಜಿನಾಗ ಪೊತ್ತು ನಾವು.
ಅವು ಅಮ್ಮ ಚೋಲಿ ಪೋತುನತೆ ಅಂಚ ಪೊತ್ತು ಉರಿಪುನಿ. ತುಲೆ ಇಂಚ ಸೋಕು ಪೂಜೆ ಉಡಿಗೆ ಪಂಡ ಗಡಿ ಗಡಿ ಪೂಜೆ ಒಂದು ಇತ್ತುಂಡ ಐನ ತಿಗಿಂಚಿ ಬತ್ಲೆ ಕೈ ಒಯ್ತು ಪತ್ತು ನೆಕ್ಲಾಪುನು. ಓಕೆ, ಇನ್ನಿತ ವಿಡಿಯೋನು ಎಂಡ್ ಮಂತಂದುಲ್ಲೆ. ಟಾಟಾ, ಬಾಯ್ ಬಾಯ್.